ಮೊದಲು ಬರ್ಕೊಳ್ರಿ ನಮ್ಮ ಸವಾಲಿ ಗೊತ್ರಾಣ. ಗಜ ಪರ್ವತದಲ್ಲಿ, ಗಜ ಪರ್ವತದಲ್ಲಿ ನಿನ್ನ ಸವಾಲಿ ಗೊತ್ರ ಸುಳ್ಳು ಹೇಳಿಲ್ಲ. ನಿಂದ್ರದಾಗ ಸ್ವಾಮಿ ತೀರ್ಥ ಅಂತಿರ್ಬೇಕಾದ್ರ ನಂದ್ರದಾಗ ಸರ್ವ ತೀರ್ಥ ಅಂತ ಐತಿ. ತೋರಿಸ್ತೇನ, ಏನ್ ತಲೆ ಕೆಡಿಸ್ಕೋಬೇಡ. ಹೊಸ ಪಗಡಿಯ ಆಟ ರಮೇಶ, ನಾನು ನೀ ಹೇಳಿದ ಪಗಡಿ ಆಟ ನೋಡಿಲ್ಲ, ನೋಡೋಣ ಅಂತೀನಿ. ಮ್ಯಾಗ ವನವಾಸಕ್ಕೆ ಕಳಿಸ್ಲಂಗ ಅಲ್ಲೇ ಇಟ್ಕೊಂಡಿದ್ದ, ನೋಡೋಣ. ಆದ್ರ ಮಾಂತೇಶ ಪಗಡಿ ಆಟದಾಗ ಮೋಸ ಮಾಡಿ ಗೆದ್ದಾರಂತೇಳಿ ಆಗಲ್ಲಿ ಪಾಳೆದಾಗ ಹೇಳಿದ. ಈಗ ಮತ್ತು ಹಳ್ಳಿ ಪಗಡಿ ಆಟ ಒಣ್ಣೆದಿಂದ ಚಲೋ ಮಾಡಕತ್ತಾನ. ಅದ್ರಾಗ ಏನ ಯಾವ ಕಾರಣಕ್ಕಾಗಿ ಪಗಡಿ ಆಟ ಆಡಕತ್ರ ಅಂತ ಹೇಳಿದ, ಬಹಳ ಚಂದ ಹೇಳಿದ. ಏ ಎಲ್ಲಾರ ಜಾಕೆಟ್ ಹಾಕೊಂಡ್ಬಂದು ಜಿಗದಾಡಕತ್ರ ನಡಂಗಿಲ್ಲ ತಮ್ಮ. ಎದ್ರ ಸಂಬಂಧ ಪಗಡಿ ಆಟ ಇಟ್ಕೊಂಡ್ರ ಶಕುನಿ ಮಾವ ಹೇಳ್ದಂಗ ತಾಳ ಯಾಕೆ ಬೀಳ್ತಿದ್ದು ಕೇಳ ಹೇಳ್ತೇನೆ ನಿನಗ. ರಾಜಸು ಯಾಗ ಮಾಡ್ತಿರ್ತಾನ ಧರ್ಮರಾಜ. ಅಲ್ಲಿ ಮಯನೆಂಬ ಶಿಲ್ಪಿ ಬಂದ ಕಟ್ಟಿರ್ತಾನ. ಚಿತ್ರೆಯನ್ನ ಬಿಡಿಸಿ ಆ ಮಾಯ ಮಯನೆಂಬ ಶಿಲ್ಪಿ ಬಂದ ಆ ರಾಜಸು ಯಾಗದ ಮಂಟಪವನ್ನು ರಚನೆ ಮಾಡಿರ್ತಾನ. ಅಲ್ಲೇ ದುರ್ಯೋಧನಗ ಆಹ್ವಾನ ಕೊಟ್ಟಿರ್ತಾರ. ಹೌದ್ರಿ ಗುರುವೇ? ದುರ್ಯೋಧನ ಅಲ್ಲಿ ಹೋದಾಗ ಚಿತ್ರ ಹೆಂಗ್ ಬಿಡಿಸಿರ್ತಾನಂದ್ರ ನೆಲದ ಮ್ಯಾಗ ನೀರ್ ಹರಿಯಾಕತ್ತ ಅನ್ಬೇಕು. ಹಂಗ ಚಿತ್ರ ನೆಲದ ಮ್ಯಾಗ ಬಿಡಿಸಿರ್ತಾನ. ಅಲ್ಲಿ ನೀರ್ ಅದಾವಣ ಅಂತ ಹೇಳಿ ದೋತ್ರ ಎಬ್ಸ್ಕೊಂಡು ಹೋಗ್ಬಿಡ್ದ ನೆಲ ಇರ್ತೈತದು. ಅವಾಗ ನೆಲ ಅಂತೇಳಿ ತಿಳ್ಕೊಂಡು ಸುಮ್ಮಕ ದಾಟಿ ಹೊಕ್ಕಾನ. ಮುಂದ ಕರೆನ ನೀರ್ ಹರಿತಿರ್ತೈತ್ರಿ ಹಿರಿಯಾರ. ಅಲ್ಲಿ ಅದು ನೆಲಾನ ಇರ್ಬೇಕಂತೆ ಸುಮ್ಕ ಕಾಲಿಟ್ಟು ಬಿಡ್ತಾನ, ಜಾರಿ ಬಿದ್ದು ಬಿಡ್ತಾನ ಅದ್ರಾಗ. ಹೌದ್ರಿ ಗುರುಗಳ? ಜಾರಿ ಬಿದ್ದಾಗ ಮ್ಯಾಗ ಸಖಿಯರ ಜೋಡಿ ನಿಂತ ದ್ರೌಪದಿ ನಕ್ಕಾಗ ಅವಮಾನಕ್ಕೈತಿ. ಅವಾಗ ಮನಸ್ಸಿನ್ಯಾಗ ವಿಚಾರ ಮಾಡ್ತಾನ, ನನಗ ಅವಮಾನ ಆಗೈತಿ, ನನಗ ಅವಮಾನ ಆಗುವಂಗ ನೋಡಿ ನಕ್ಕಾಳ, ಅಕ್ಕಿನ ನೋಡಿ ಜನ ನಗಬೇಕ, ನಾ ಆಕಿಗೆ ಅವಮಾನ ಮಾಡ್ಬೇಕಂತ ಹೇಳಿ ಪಗಡಿಯಾಟ ಇಟ್ಕೊಂತಾನಿಲ್ರಿ ಹಿರಿಯರ. ಇದನ್ನ ಬಿಡಿಸಿ ಹೇಳೋದ್ ಬಿಟ್ಟಾನ, ಪಗಡಿ ದಾಳ ಹೇಳ್ದಂಗ್ ಬೀಳ್ತಾ ಶಕುನಿ ಮಾವ. ಯಾಕೆ ಬೀಳ್ತಾವ? ಅವ್ರ ಅಣ್ಣತಮ್ಮರ ಬೆರಳ ದಾಳ ಮಾಡಿರ್ತಾನಂತ ಒಂದು ಬುಕ್ಕನ್ಯಾಗಿದ್ರ ಅವ್ರಪ್ಪನ ತಲೆಯಾಗಿನ ಮೆದುಳಿನ ಎಲಬುಗಳನ್ನ ತೆಗೆದು ಮಾಡ್ಯಾನಂತೇಳಿ ಮತ್ತೊಂದು ಬುಕ್ನ್ಯಾಗೈತಿ. ಅದಕ್ಕ ಅವ ಹೇಳ್ದಂಗ ಬೀಳ್ತಿರ್ತಾವ ದಾಳಗಳ. ಹಂಗ ವಶ ಮಾಡ್ಕೊಂಡಿರ್ತಾನ, ಅವ್ರ ಆಶೀರ್ವಾದ ಇರ್ತೈತಿ ಅವಾಗ. ಅವ್ರ ಮೊದಲ ಹೇಳಿ ಬಿಟ್ಟಿರ್ತೈತಿ, ಹಿಂಗ ತಕ್ಕೊಂಡು ದಾಳ ಮಾಡ್ಕೋ, ನೀ ಏನಂತಿ ಅದನ್ನ ಬೀಳ್ತೇವೆ ಅಂತೇಳಿ. ಅದಕ್ಕಾಗಿ ಶಕುನಿ ಹೇಳ್ದಂಗ ದಾಳಗಳು ಬೀಳ್ತಿರ್ತಾವ. ಕೇಳ, ಆಗಲ್ಲಿ ಆಟದೊಳಗ ಹಣ ಸೋತಾನ, ವಜ್ರ ವೈಡೂರ್ಯ ಸೋತಾನ, ಅಣ್ಣತಂಬ್ರನ ಸೋತಾನ, ಹೆಂಡತಿ ಒತ್ತಿ ಇಟ್ಟಾನ, ಆಸ್ತಿ ಅಂತ ಸೋತಾನ ಅಂತ ಹೇಳೇನ್ರಿ. ಒಟ್ಟ ಒಂದು ಪದದೊಳಗೆ ಏನೇನು ಬರ್ಬೇಕು ಎಲ್ಲ ಹೇಳೇನಿ. ನೀ ಒಂದೊಂದು ಆಟ ಆಡ್ಕೊಂತ ಬೆಳಕ್ ಹರಿಸ್ಬೇಕಂತ ಮಾಡಿನ, ಅದು ಬ್ಯಾಡ, ಸರಳ ಮುಂದ ಬಾ. ಎಲ್ಲಾ ಗೆದ್ದ ಮ್ಯಾಗ ಏನ್ ಹೇಳಿದ ದುರ್ಯೋಧನ ವಿದುರಗ್ ಹೇಳ್ತಾನ, ಅಲ್ಲಿ ಅವ್ರ ಮನ್ಯಾಗ ಅದಾಳ ಆಕಿನ ಗೆದ್ದೇವ್ ನಾವಿಲ್ಲೇ, ಮೊದಲು ಹೋಗಿ ಆಕಿನ ಹೇಳ್ಕೊಂಡು ಬರೋ, ಹೇಳಿ ಬರೋ ಸುದ್ದಿ ಹಚ್ಚಂತೇಳಿ. ಆದ್ರೆ ಯಾರನ್ನ ಯಾರನ್ನ ಕಳಿಸ್ತಾನ ಕೇಳ. ಕುರುವಂಶದ ಕೌರವನು ನಾನ. ನಿನ್ನೆ ಹೇಳ್ಯಾರ ನನಗಲ್ಲಿ ಹಾಜಿ ಸಾಹೇಬ್ರು ಬಂದಾಗ, ಡುಮ್ ಡುಮ್ ಡುಬಾ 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 ಏನಿದೆ ಅಂತೇಳಿ. ಹೌದಾ, ಇರ್ಲಿ, ಚಂದ ಐತಿ. ಕೇಳ. ಕುರುವಂಶದ ಕೌರವನು ನಾನ, ಕಾಸಿವನ ಹೆಂಡತೀನ, ಪಗಡಿ ಆಟದಾಗ ಗೆದ್ದೇನ. ಕಾಸಿವನ ಹೆಂಡತೀನ, ಪಗಡಿ ಆಟದಾಗ ಗೆದ್ದೇನ. ವಿದುರನ ಕರಿತಾನ. ಮೊದಲು ಕರೆದು ಏನ್ ಹೇಳ್ತಾನ? ಬಾರೋ ವಿದುರ ಹೋಗಿ ಬಾರೋ ಪಾಂಡವರ ಮನೆತಾನ, ಏ ಬಾರೋ ವಿದುರ ಹೋಗಿ ಬಾರೋ ಪಾಂಡವರ ಮನೆತಾನ. ಇವರ ಹೆಂಡತಿ ದ್ರೌಪದಿಗೆ ಹೋಗಿ ಮುಟ್ಟಿಸ ಸುದ್ದಿನ. ದ್ರೌಪದಿಗೆ ಹೋಗಿ ಸುದ್ದಿ ಮುಟ್ಟಿಸಂತ ಹೇಳ್ತಾನ ದುರ್ಯೋಧನ. ಆದ್ರ ವಿದುರ ಏನ್ ಮಾಡ್ತಾನ ಕೇಳ. ಕಾಸಿನ ಹೆಂಡತಿನ ಪಗಡಿ ಆಟದಾಗ ಗೆದ್ದೇನ, ಕಾಸಿನ ಹೆಂಡತಿನ ಪಗಡಿ ಆಟದಾಗ ಗೆದ್ದೇನ. ಹೇಳ್ತಾನ ದುರ್ಯೋಧನ, ನನಗ ರಾಣಿಯಾಗಿ ನಮ್ಮ ರಾಜ್ಯಕ್ಕ ರಾಣಿಯಾಗಿ ಇರ್ತಾಳೆ ಏನ ಕೇಳಕಿನ ಅಂತ ಹೇಳ್ದಾಗ ಏನ್ ನಡೀತ ಕೇಳ. ನನ್ನ ಮನೆಯಾಗ ದಾಸಿಯಾಗಿ ಇರ್ತಾಳ ಕೇಳಕಿನ. ಏ ನನ್ನ ಮನೆಯಾಗ ದಾಸಿಯಾಗಿ ಇರ್ತಾಳ ಕೇಳಕಿನ. ಈ ಮಾತು ಕೇಳಿ ತಲೆಯ ತಗ್ಗಿಸಿದ ವಿದುರ ಸುಮ್ಮನ. ಈ ಸುದ್ದಿ ನಾ ಹಚ್ಚಾಕ ವಲ್ಯ ಅಲ್ಲಿ ಹೋಗುದಲ್ಲ ಅಂತಾನ ವಿದುರ. ಮತ್ ಯಾರು ಹೋದ್ರ ಅಲ್ಲಿಗೆ? ಕಾಸಿನ ಹೆಂಡತಿನ ಪಗಡಿ ಆಟದಾಗ ಗೆದ್ದೇನ, ಕಾಸಿನ ಹೆಂಡತಿನ ಪಗಡಿ ಆಟದಾಗ ಗೆದ್ದೇನ. ನೋಡ್ರಿ ಗುರುಗಳ, ಅಲ್ಲೇ ವಿದುರ ಹೋಗಾಕ ವಲ್ಯ ಅಂದಾಗ ಪ್ರತಿ ಕಾಮಿನ ಕಳಿಸ್ತಾರ ಅವ್ರು. ಅವ್ ಹೋಗಿ ಏನ್ ಮಾಡಿದ? ದ್ರೌಪದಿ ಅವಾಗ ಏನ್ ಹೇಳಿದ್ಲ? ನನ್ನ ಮಾತ ಕೇಳಿ ಪ್ರತಿಕಾಮಿ ಕರಿಯಾಕ ಹೋಗ್ಯಾನ ದ್ರೌಪದಿನ. ಏ ನನ್ನ ಮಾತ ಕೇಳಿ ಪ್ರತಿಕಾಮಿ ಕರಿಯಾಕ ಹೋಗ್ಯಾನ ದ್ರೌಪದಿನ. ಹೋದ ಸೇವಕನ ದ್ರೌಪದಿ ಹೇಳ ಕೇಳುವ ಮಾತನ್ನ. ದ್ರೌಪದಿ ಏನ್ ಹೇಳ್ತಾಳ? ನಾ ರಜಸ್ವಲೆಯಾಗೇನಿ, ಬರೋಂಗಿಲ್ಲ ಸಭೆಯೊಳಗಂತ ಹೇಳ್ತಾಳ. ಮುಂದೇನು ನಡೀತ ಮುಂದಿನ ಪಾಳೆ ಕೇಳುವಂತೆ. ಧಾರವಾಡ ತಾಲೂಕ ಸುತ್ತ ಕನಕುರ ಉರುವಾಯನ, ಧಾರವಾಡ ಜಿಲ್ಲಾಕ ಸುತ್ತ ಕನಕುರ ಉರುವಾಯನ.